ಎಲ್ಲರಿಗೂ ನಮಸ್ಕಾರ. ನಮ್ಮ ಚಿಕ್ಕಬಳ್ಳಾಪುರ DC office ಆವರಣದಲ್ಲಿ COZP office ಹತ್ರ, ಜಿಲ್ಲಾ ಪಂಚಾಯತ್ ಆಫೀಸ್ ಹಿಂಭಾಗ ಒಂದು ಸುಸೈಡ್ ಕೇಸ್ ರಿಪೋರ್ಟ್ ಆಗಿದೆ ಅರ್ಲಿ ಮಾರ್ನಿಂಗ್.
ಇದು ನಿನಗೆ ರೀಚ್ ಆಗಬೇಕು. ಹಾಂ, ಇಲ್ಲ, ಕರೆಕ್ಟ್.
ನಾವು ಈ ಸ್ಪಾಟ್ಗೆ ಬಂದಾಗ ನಮಗೆ ಮಾಹಿತಿ ಬಂದಿದೆ ಕಿ ಇವರು ಯಾರು ಸುಸೈಡ್ ಮಾಡಿದಾರ ಅವ್ರದ್ದು ಹೆಸರು ಎಂ ಬಾಬು, ಚೀಫ್ ಅಕೌಂಟ್ ಆಫೀಸರ್ಸ್ ಗಾಡಿ ಡ್ರೈವ್ ಗಾಡಿದು ಡ್ರೈವರ್ ಇದ್ದೀರಾ ಅವರು.
ಅಣ್ಣ, ಆನಲ್ಲಿದೆ, ಕನೆಕ್ಟ್ ಮಾಡ್ಕೊಂಡಿಲ್ಲ. ಇದು ಆನಲ್ಲಿ ಐತೆ ನೋಡಿ.
ಲಾಸ್ಟ್ 6-7 ವರ್ಷದಿಂದ ಇದೇ ಆಫೀಸಲ್ಲಿ ಕೆಲಸ ಮಾಡ್ತಿದ್ದಾರೆ ಅವರು.
ಹಾಂ ಹಾಂ, ಸರಿ ಅಣ್ಣ, ಆಯ್ತು, ಕೊಟ್ಟೆ.
ಮತ್ತೆ ಇವತ್ತು ಬೆಳಿಗ್ಗೆ ಅವರು ವೈಫ್ಗೆ ಹೇಳಿ ಏನಾದರೂ ಅರ್ಲಿ ಮಾರ್ನಿಂಗ್ ಕೆಲಸ ಇದೆ, ಏನಾದರೂ ಮೀಟಿಂಗ್ ಹೋಗಬೇಕು ಈ ಥರ ಹೇಳಿ ಇಲ್ಲಿ ಬಂದು ಗಾಡಿ ಗೌರ್ಮೆಂಟ್ ಗಾಡಿಗೆಯಿಂದ ಬಂದು ಗಾಡಿ ಇಲ್ಲಿ ಪಾರ್ಕ್ ಮಾಡಿ ಪಕ್ಕದಲ್ಲಿ ಒಂದು ಮರದಿಂದ ರೋಪ್ ಹಾಕಿ ಸುಸೈಡ್ ಮಾಡಿದ್ದಾರೆ.
ಹಾಂ, ಅದು ಕೊಡ್ತೇನೆ ಅಣ್ಣ. ಮೇಲೆ. ಓಕೆ. ಏನ ಕೈ ಮೇಲೆ ಎರಡು ಬ್ಯಾಲೆನ್ಸ್ ಮಾಡ್ತೀವಿ.
ಸರ್, ಎಷ್ಟೊತ್ತಲ್ಲಿ ಸರ್ ಆಗಿದೆ?
ಇದು ಬೆಳಿಗ್ಗೆ ಮನೆ ಇವರು 5, 5:30ಗೆ ಬಿಟ್ಟಿದ್ದೀರಾ, ಬಟ್ I think around 6 ಆಗಿದೆ. ಬಟ್ ಪೊಲೀಸ್ಗೆ ಮಾಹಿತಿ ಅರೌಂಡ್ 8 ಗಂಟೆಗೆ ಬಂದಿದೆ, 8, 8:30ಗೆ ಬಂದಿದೆ. Because early morning ಆಫೀಸಲ್ಲಿ ಮೂಮೆಂಟ್ ಇಲ್ಲ. ಯಾವ ಟೈಮ್ಗೆ ಮೂಮೆಂಟ್ ಆಗಿದೆ ಆ ಟೈಮ್ಗೆ ಯಾರಿಗೆ ಗೊತ್ತಾಗಿದೆ ಅವರು ಹೇಳಿದ್ದಾರೆ ಪೊಲೀಸ್ಗೆ.
ಸರ್, ಈಗ ಡೆತ್ ನೋಟು ಪತ್ತೆಯಾಗಿದೆ ಅಂತ ಹೇಳ್ತಾರೆ, ಅದರಲ್ಲಿ ಏನಿದೆ ಸರ್?
ಹೌದು, ಪಾಕೆಟಲ್ಲಿ ಡೆತ್ ನೋಟ್ ಸಿಕ್ಕಿದೆ. 4 ಪೇಜ್ದು ಡೆತ್ ನೋಟ್ ಇದೆ. ಅದು ನಾವು ಪರಿಶೀಲನೆ ಮಾಡ್ತಾ ಇದ್ದೀವಿ. ಪಾಯಿಂಟ್ ಬೈ ಪಾಯಿಂಟ್ ಏನೇನು ಮಾಹಿತಿಯಲ್ಲಿ ಮೆನ್ಷನ್ ಮಾಡಿದಾರೆ ಅವರು, ಅದು ಎಲ್ಲ ವಿಚಾರಣೆ ಮಾಡಿ ಇನ್ವೆಸ್ಟಿಗೇಷನ್ ಅಲ್ಲಿ ಮುಂದೆ ಆ್ಯಡ್ ಮಾಡ್ತೀವಿ ಅದು ಎಲ್ಲ.
ಯಾರ ರಾಜಕಾರಣಿ ಹೆಸರು ಮೆನ್ಷನ್ ಆಗಿದೆ ಅಂತ ಹೇಳಿ.
ಸರ್ಕಾರಿ ಕೆಲಸ.
ಅದು ನೋಡಿ, ಮೂರ್ನಾಲ್ಕು ಜನದ ಹೆಸರು ಇವರು ಮೆನ್ಷನ್ ಮಾಡಿದ್ದಾರೆ ಅಲ್ಲಿ, ಮತ್ತೆ ಬೇರೆ ಬೇರೆ ರೀಸನ್ಸ್ ಮೆನ್ಷನ್ ಮಾಡಿದ್ದಾರೆ. ಅದು ಎಲ್ಲ ಪರಿಶೀಲನೆ ಮಾಡಿಕೊಂಡು ಈಗ ನಾವು ಸೀಸ್ ಮಾಡಿದ್ದೀವಿ. ಅದನ್ನು ಮಾಜರ್ ಮಾಡಿ ಅದನ್ನು ಸರಿಯಾಗಿ ಥರ ಪರಿಶೀಲನೆ ಮಾಡಿ ನಾವು ನಮ್ಮ ಇನ್ವೆಸ್ಟಿಗೇಷನ್ ಮುಂದೆ ಹೋಗ್ತೀವಿ.
ಸರ್, ಏನಿದೆ ಸರ್ ಡೆತ್ ನೋಟಲ್ಲಿ ಏನೇನಿದೆ?
ಅದು ನಾವು ಇನ್ವೆಸ್ಟಿಗೇಷನ್ ನೋಡ್ತಾ ಇದ್ದೀವಿ, ನೋಡ್ಬೇಕು, ಪರಿಶೀಲನೆ ಮಾಡಬೇಕು ಡೆತ್ ನೋಟ್ ಸರಿಯಾಗಿ.